ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ, Annapoorne Kitchenಗೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ಈ ಉರಿ ಬಿಸಿಲಿಗೆ ತಂಪು ತಂಪಾದ ಜ್ಯೂಸ್ ಕುಡಿಲಿಕ್ಕೆ ಒಂದು ಮಜಾನೇ ಬೇರೆ. ಇವತ್ತು ನಾವು ಮನೆಯಲ್ಲೇ ಒಂದು ಜ್ಯೂಸ್ ಮಾಡುವ ಕೂಲ್ ಕೂಲಾದ ಜ್ಯೂಸ್. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರ ಜೊತೆ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನಾನು ಸಪೋಟ ಹಣ್ಣು ಅಥವಾ ಚಿಕ್ಕು ಇದನ್ನು ನೋಡಿ ತಗೊಂಡಿದ್ದೇನೆ. ಇದನ್ನು ನಾನು 4 ಚಿಕ್ಕುಗಳನ್ನು ತಗೊಳ್ತಾ ಇದ್ದೇನೆ. ಇವನ್ನು ಚೆನ್ನಾಗಿ ನಾವು ಕ್ಲೀನಾಗಿ ತೊಳ್ಕೊಬೇಕು. ಇವಾಗ ತುಂಬ ಕಡಿಮೆ ರೇಟಿನಲ್ಲಿ ಚಿಕ್ಕು ಸಿಗ್ತದೆ. ಈ ಸೀಸನಲ್ಲಿ ಚಿಕ್ಕು ಆಗುವ ಒಂದು ಸೀಸನ್, ಈ ಟೈಮಲ್ಲಿ ಚಿಕ್ಕುಗೆ ರೇಟ್ ಕೂಡ ಕಮ್ಮಿ ಉಂಟು. 4 ಚಿಕ್ಕುಗಳನ್ನು ಚೆನ್ನಾಗಿ ತೊಳೆದು ನಾನು ಇಟ್ಕೊಂಡೆ. ಇಲ್ಲಿ ನೋಡಿ, ನಾನು ಹಾಲನ್ನು 1/4 ಲೀಟರ್ ಹಾಲನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಡೀಪ್ ಫ್ರೀಸರಲ್ಲಿ 2 ಗಂಟೆ ಇಟ್ಟಿದ್ದೆ. 2 ಗಂಟೆ ಇದನ್ನು ಡೀಪ್ ಫ್ರೀಸರಲ್ಲಿ ಇಡಬೇಕು. ನಾನು 1/4 ಲೀಟರ್ ಹಾಲನ್ನು ತಗೊಂಡಿದ್ದೇನೆ. ನೋಡಿ, ಇದು ಹೀಗೆ ಗಟ್ಟಿ ಆದಮೇಲೆ ನಾವು ಇದನ್ನು ಹೀಗೆ ಕಟ್ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಜ್ಯೂಸ್ ತುಂಬ ಕ್ರೀಮಿಯಾಗಿ ಕೂಡ ಬರ್ತದೆ. ಇವಾಗ ಇದನ್ನು ನಾನು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡೆ. ಇನ್ನೊಂದು ಕಡೆ ನಾನು ಚಿಕ್ಕನ್ನು ತೊಳೆದು 4 ಚಿಕ್ಕುಗಳನ್ನು ಹೀಗೆ ಬೀಜ ತೆಗೆದು ಕಟ್ ಮಾಡಿ ಇಟ್ಕೊಂಡೆ. ಮತ್ತು ಸಿಹಿಗೆ ತಕ್ಕಷ್ಟು ಸಕ್ಕರೆಯನ್ನು ಕೂಡ ತಗೊಂಡಿದ್ದೇನೆ, ಒಂದು 3ರಿಂದ 4 ಚಮಚದಷ್ಟು. ಇವಾಗ ಇವೆಲ್ಲವನ್ನು ನಾವೊಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ನೋಡಿ, ಇದನ್ನು ನಾನು ಸ್ವಲ್ಪ ಸ್ವಲ್ಪವನ್ನೇ ಹಾಕಿ 2 ಸಲ ರುಬ್ಕೊಳ್ತಾ ಇದ್ದೇನೆ. ಸ್ವಲ್ಪ ಹಾಲು ಗಟ್ಟಿ ಮಾಡಿ ಇಟ್ಕೊಂಡ ಹಾಲನ್ನು ನೋಡಿ, ಇದು ಐಸ್ ಕ್ಯೂಬ್ ಥರ ಗಟ್ಟಿಯಾಗಿದೆ. ಆಮೇಲೆ ಸಕ್ಕರೆ, ಸ್ವಲ್ಪ ಸಪೋಟ ಹಣ್ಣನ್ನು ಹಾಕಿ ಇದನ್ನು ರುಬ್ಕೋಬೇಕು. ಒಂದು ವೇಳೆ ರುಬ್ಬುವಾಗ ಸ್ವಲ್ಪ ಸಮಸ್ಯೆ ಆದರೆ ಸ್ವಲ್ಪವೇ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬಹುದು. ಇವಾಗ ಇದನ್ನು ನಾನು ರುಬ್ಕೊಳ್ತಾ ಇದ್ದೇನೆ. ತುಂಬ ರುಚಿಯಾಗ್ತದೆ. ನೀವು ಈ ಥರ ಹಾಲನ್ನು ಗಟ್ಟಿ ಮಾಡಿಕೊಂಡು ಜ್ಯೂಸ್ ಮಾಡಿಕೊಂಡ್ರೆ ಮನೆಯಲ್ಲಿ ಇದಕ್ಕೆ ಐಸ್ ಕ್ರೀಮ್ ಕೂಡ ಬೇಕಾಗಿಲ್ಲ. ಹೀಗೆ ಹಾಲನ್ನು ಗಟ್ಟಿ ಮಾಡಿ ಇಟ್ಕೊಂಡ್ರೆ ಐಸ್ ಕ್ರೀಮ್ ಹಾಕಿದರೂ ತುಂಬ ರುಚಿಯಾಗ್ತದೆ. ನೋಡಿ, ಇವಾಗ ನೋಡಿ ಕ್ರೀಮಿಯಾಗಿ ನಾನು ಗ್ರೈಂಡ್ ಮಾಡಿದ್ದನ್ನು ತಂದೆ ಸಪೋಟ ಹಣ್ಣನ್ನು. ಇದನ್ನು ಒಂದು ಪಾತ್ರೆಗೆ ನಾನೀಗ ತೆಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ನೋಡಿ, ತುಂಬ ನುಣ್ಣಗೆ ರುಬ್ಬದಿದ್ರೂ ತೊಂದರೆ ಇಲ್ಲ, ಸ್ವಲ್ಪ ಅದು ಬಾಯಲ್ಲಿ chikkoo juice ಕುಡಿಯುವಾಗ ತಿನ್ನಲಿಕ್ಕೆ ಸಿಕ್ಕಿದರೆ ತುಂಬ ಖುಷಿ ಆಗ್ತದೆ. ಒಂದು ಗ್ಲಾಸಷ್ಟು ನೀರನ್ನು ಕೂಡ ನಾನಿಲ್ಲಿ ಸೇರಿಸಿದೆ. ನೋಡಿ, ಕ್ರೀಮಿಯಾಗಿ chikkoo juice ಬಂತು, sapota juice. ನಾನು ಇಲ್ಲಿ ಸ್ವಲ್ಪ ವೆನಿಲಾ ಐಸ್ ಕ್ರೀಮನ್ನು ಸೇರಿಸ್ತಾ ಇದ್ದೇನೆ. ನೀವು ಇದನ್ನು ರುಬ್ಕೋವಾಗ ಕೂಡ ಹಾಕೋಬಹುದು ಐಸ್ ಕ್ರೀಮನ್ನು. ನಾನು ಇವಾಗ ಹಾಕಿ ಇವನ್ನು ಚೆನ್ನಾಗಿ ನೋಡಿ ಹೀಗೆ ಜ್ಯೂಸ್ ಜೊತೆ ಮಿಕ್ಸ್ ಮಾಡಿಕೊಂಡೆ ಐಸ್ ಕ್ರೀಮನ್ನು. ನೋಡ್ತಾ ಇರ್ಬೋದು ಎಷ್ಟು ಕ್ರೀಮಿಯಾಗಿ ನಾವು ಹೊರಗಡೆ ರೆಸ್ಟೋರೆಂಟ್ನಲ್ಲಿ ಅಥವಾ ಹೋಟೆಲ್ಗಳಲ್ಲಿ ಕುಡಿದ ಜ್ಯೂಸ್ನಷ್ಟೇ ಮಜಾ ಕೊಡ್ತದೆ. ಈ ಥರ ನೀವು ಜ್ಯೂಸ್ ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿಯವರ ಜೊತೆ ಸವಿಯುವುದೇ ಒಂದು ರುಚಿ. ಇಲ್ಲಿ ನೋಡಿ, ನಾನು ಸ್ವಲ್ಪ ಮೇಲೆ ಗಾರ್ನಿಷಿಂಗೋಸ್ಕರ ಐಸ್ ಕ್ರೀಮನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ವೆನಿಲಾ ಐಸ್ ಕ್ರೀಮನ್ನೇ ತಗೊಳ್ಳಿ, ಬೇರೆ ಐಸ್ ಕ್ರೀಮ್ ಬೇಡ. ಐಸ್ ಕ್ರೀಮ್ ಇಲ್ಲದಿದ್ದರೆ ಹೀಗೆ ಕೂಡ ತುಂಬ ರುಚಿ ಆಗ್ತದೆ ಈ ಜ್ಯೂಸು. ಖಂಡಿತ ನೀವೊಮ್ಮೆ ಈ ಜ್ಯೂಸನ್ನು ಮನೆಯಲ್ಲೇ ರೆಡಿ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಅದರ ಹತ್ತಿರ ಇರುವ ಬೆಲ್ ಬಟನನ್ನು ಕೂಡ ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಸಿಗ್ತದೆ. ಕ್ರೀಮಿಯಾದ chikkoo juice ಅಥವಾ sapota juice ರೆಡಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಜ್ಯೂಸ್ಗಳ ವಿಡಿಯೋ, ಇನ್ನಿತರ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಕೊನೆಯ ತನಕ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ.